Welcome back to Ayush and Akanksha YouTube channel. ಇದು ಇವತ್ತಿನ ನನ್ನ ಮಲ್ಲಿಗೆ ತೋಟ. ಸಾಧಾರಣ ಹನ್ನೊಂದು ಗಂಟೆ ಆಗಿರಬಹುದು. ಈಗ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸ್ವಲ್ಪ ಬಿಸಿಲು ಬಂದಿರುವುದರಿಂದ ವಿಡಿಯೋ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸ್ಲಿಕ್ಕಿಲ್ಲ. ಆದರೂ ಕೂಡ ನಾನು ಇಲ್ಲಿ ಬಂದು ವಿಡಿಯೋ ಮಾಡಿದ್ದೇನೆ. ಯಾಕಂದರೆ ಕಮೆಂಟ್ನಲ್ಲಿ ನನಗೆ ಒಂದು ಕ್ವೆಶನ್ ಬಂದಿತ್ತು, ಅದನ್ನು ನಾನು ಇಲ್ಲಿ ಗಿಡವನ್ನು ತೋರಿಸಿ ಅದಕ್ಕೆ ಆನ್ಸರನ್ನು ಮಾಡಬೇಕು. ಹಾಗಾಗಿ ನಾನು ನನ್ನ ಮಲ್ಲಿಗೆ ತೋಟಕ್ಕೆ ಬಂದಿದ್ದೇನೆ. ಮಲ್ಲಿಗೆ ಗಿಡಗಳಿಗೆ ಸರಿಯಾದ ಆರೈಕೆ ಮಾಡಿದಾಗ ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬಂದು ಆ ಚಿಗುರಿನಿಂದಲೇ ಸ್ವಲ್ಪ ದಿನಗಳಲ್ಲಿ ಹೂವು ಆಗ್ತದೆ. ಮಲ್ಲಿಗೆ ಗಿಡಗಳಲ್ಲಿ ಚಿಗುರು ಬರುವಾಗ ಮೂರು ಎಲೆಯ ಚಿಗುರು, ಐದು ಎಲೆಯ ಚಿಗುರು, ಹಾಗೆ ಕೇರೆಬಳ್ಳಿಯ ರೀತಿಯಲ್ಲೂ ಕೂಡ ಚಿಗುರುಗಳು ಬರ್ತದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಇದು ಕೇರೆಬಳ್ಳಿಯ ರೀತಿಯಲ್ಲಿ ಬಂದಂತಹ ಚಿಗುರುಗಳು. ನೋಡಿ, ಇಷ್ಟು ಎಲೆ ಬಂದರೂ ಕೂಡ ಮೊಗ್ಗುಗಳು ಕಾಣಿಸ್ತಾ ಇಲ್ಲ. ಹಾಗೆ ಇದು ನೋಡಿ, ಮೂರೇ ಎಲೆಗೆ ಇದರಲ್ಲಿ ಮೊಗ್ಗು ಬರಲು ಪ್ರಾರಂಭವಾಗಿದೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಇದು ಮೊಗ್ಗು ಬರುವಂತಹ ಜಾಗ. ನೋಡಿ, ಇದೆಲ್ಲವೂ ಕೂಡ ಮೊಗ್ಗು ಬಂದಿದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು, ಹೆಚ್ಚಾಗಿ ಮೂರು ಎಲೆಯ ಚಿಗುರು ಬಂದು ನಂತರ ಅದರಲ್ಲಿ ಹೂವು ಬರ್ತಾ ಇದೆ, ಅಂದರೆ ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ನೋಡಿ, ಎಲ್ಲ ಕಡೆ ಕೂಡ ಅದೇ ರೀತಿಯಾಗಿದೆ. ಆದರೆ ಕೇರೆ ಬಳ್ಳಿಯಲ್ಲಿ ಆ ರೀತಿ ಆಗುವುದಿಲ್ಲ. ಕೇರೆ ಬಳ್ಳಿಯ ರೀತಿಯಲ್ಲಿ ಚಿಗುರು ಬಂದಾಗ ನೋಡಿ, ಎಲೆಗಳೇ ತುಂಬಿರ್ತದೆ, ಮೊಗ್ಗು ಬರುವ ಲಕ್ಷಣವೇ ಕಾಣಿಸುವುದಿಲ್ಲ. ಇದರಲ್ಲೆಲ್ಲ ಮೊಗ್ಗಿದೆ ನೋಡಿ, ಇದರಲ್ಲಿ ಮೊಗ್ಗು ಬಂದಿಲ್ಲ, ಇಷ್ಟು ಉದ್ದಕ್ಕೆ ಬೆಳೆದರೂ ಕೂಡ ಬಂದಿಲ್ಲ. ನೋಡಿ, ಇದು ಎಲ್ಲಿಂದ ಬಂದಿದೆ ಅಂತ ನಾವು ನೋಡಬೇಕು. ನೋಡಿ, ಇದರ ಬುಡ ಎಲ್ಲಿದೆ ಅಂತ ನಾವು ನೋಡಬೇಕು. ನೋಡಿ, ಇಲ್ಲಿಂದ ಬಂದಿದೆ, ಇಲ್ಲಿ ಕಾಣಿಸ್ತಾ ಇರಬಹುದು. ಕೇರೆಬಳ್ಳಿಗಳು ಗಿಡದ ಯಾವ ಭಾಗದಿಂದಲೂ ಕೂಡ ಬರಬಹುದು. ಸ್ಟಾರ್ಟಿಂಗಲ್ಲಿ ಅಂದರೆ ಗಿಡ ನಟ್ಟ ಪ್ರಾರಂಭದಲ್ಲಿ ಕೇರೆಬಳ್ಳಿಗಳು ಗಿಡದ ಬುಡದಿಂದಲೇ ಬರ್ತದೆ. ನೋಡಿ, ಈಗ ಇದು ಮಧ್ಯದಿಂದ ಬಂದಿದೆ, ಇಷ್ಟು ಉದ್ದಕ್ಕೆ ಬಂದಿರ್ತದೆ ನೋಡಿ ಕೇರೆಬಳ್ಳಿ ಅಂದರೆ. ಇದು ಮೊದಲಿನ ಕೇರೆಬಳ್ಳಿ, ಪುನಃ ಚಿಗುರು ಬಂದು ಅದರಲ್ಲೂ ಕೂಡ ಈಗ ಕೇರೆಬಳ್ಳಿ ಬಂದಿದೆ. ಈ ರೀತಿಯಾಗಿ ಕೇರೆಬಳ್ಳಿ ಬಂದಾಗ ನಾವು ಅದನ್ನು ಒಂದು ಎಲೆ ಬಿಟ್ಟು ನಾವು ಕಟ್ ಮಾಡಬೇಕು. ಇಲ್ಲಿ ಒಂದು ಎಲೆ ಇದೆ ನೋಡಿ, ಅದು ಚಿಕ್ಕದಾಗಿದೆ, ನಾನು ಇಲ್ಲಿಗೆ ಕಟ್ ಮಾಡ್ತಾ ಇದ್ದೇನೆ. ಅಲ್ಲಿ ಹೊಸದಾದ ಎರಡು ಚಿಗುರುಗಳು ಬರ್ತದೆ. ಇದನ್ನು ನಾವು ಬೇಕಾದರೆ ನಡಬಹುದು. ಇಷ್ಟು ಚಿಕ್ಕದು ನಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ದೊಡ್ಡದಾಗಬೇಕಿತ್ತು. ಹಾಗೆ ಇದು ನೋಡಿ, ನಾನು ಈಗ ಕತ್ತರಿಸಿದಂತಹ ಭಾಗ, ಆ ಎಲೆ ಇರುವ ಜಾಗದಲ್ಲಿ ಹೊಸ ಚಿಗುರುಗಳು ಬರ್ತದೆ. ನೋಡಿ, ಇಲ್ಲಿ ಉಂಟಲ್ಲ, ಇಲ್ಲಿ ಎರಡು ಎಲೆ ಕಾಣಿಸ್ತದೆ, ಅಂದರೆ ಚಿಕ್ಕ ಚಿಕ್ಕ ಎಲೆ ಇದೆ, ಅಲ್ಲಿ ಹೊಸ ಚಿಗುರುಗಳು ಬರ್ತದೆ. ಆ ಚಿಗುರಿನಲ್ಲಿ ಮೊಗ್ಗುಗಳು ಬರುವ ಚಾನ್ಸಸ್ ತುಂಬಾನೇ ಇರ್ತದೆ. ನಾನು ಆವಾಗಲೇ ಹೇಳಿದಂತೆ ಮಲ್ಲಿಗೆ ತೋಟಕ್ಕೆ ಬರಲು ಕಾರಣ ಕಮೆಂಟ್ನಲ್ಲಿ ಬಂದಂತಹ ಒಂದು ಪ್ರಶ್ನೆ, ಅದು ಕೇರೆಬಳ್ಳಿಯ ಒಂದು ವಿಷಯದ ಬಗ್ಗೆ ಕೇಳಿದಂತಹ ಪ್ರಶ್ನೆ. ಆ ಪ್ರಶ್ನೆಯನ್ನು ಯಾರು ಕೇಳಿದ್ದಾರೆ, ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ ನೋಡೋಣ.
ಇಲ್ಲಿ ಸೈಲೆಂಟ್ ಕಿಲ್ಲರ್ ಅಂತ ಬರೆದಿದೆ, ಅದು ಅವರ ಪೇಜ್ ಹೆಸರು ಇರಬಹುದು. ನನ್ನ ಗಿಡದಲ್ಲಿ ತುಂಬಾ ಚಿಗುರು ಕೇರೆಬಳ್ಳಿಯ ರೀತಿಯಲ್ಲಿ ಬರ್ತದೆ, ಇದರಿಂದ ಮಲ್ಲಿಗೆ ಮೊಗ್ಗು ಬರಲು ತುಂಬ ಲೇಟ್ ಆಗ್ತದೆ, ಏನು ಮಾಡಬೇಕು ಹೇಳಿ ಅಂತ ಅವರು ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಿಗೆ ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಿ ಅದಕ್ಕೆ ಸರಿಯಾದ ಸಮಯಕ್ಕೆ ನೀರು, ಗೊಬ್ಬರಗಳನ್ನು ಹಾಕಿ ಗಿಡದಲ್ಲಿ ತುಂಬಾ ಚಿಗುರುಗಳು ಬರುವಂತೆ ನಾವು ಮಾಡಬಹುದು. ಆದರೆ ಆ ಚಿಗುರು ಕೇರೆಬಳ್ಳಿಯಾಗಿ ಬರದೇ ಇರಲು ನಾವು ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಅದು ಪ್ರಕೃತಿ ಸಹಜವಾಗಿ ಬಂದಿರ್ತದೆ, ಅದನ್ನು ತಡೆಗಟ್ಟಲು ನಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳಬಹುದು. ಆದರೆ ಗಿಡದಲ್ಲಿ ಬಂದಂತಹ ಕೇರೆಬಳ್ಳಿಗಳಿಂದ ಹೂವನ್ನು ಸ್ವಲ್ಪ ಬೇಗನೆ ಹೇಗೆ ಪಡೆಯಬಹುದು ಅಂತ ನಾನು ಹೇಳಬಹುದು. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ಗಿಡದಲ್ಲೂ ಕೂಡ ಒಂದು ಕೇರೆಬಳ್ಳಿ ಇತ್ತು ನೋಡಿ, ಇದು ಕೇರೆಬಳ್ಳಿ ಆಗಿತ್ತು. ಇದನ್ನು ನಾನು ಮಧ್ಯೆ ಮಧ್ಯಕ್ಕೆ ಕಟ್ ಮಾಡಿದಾಗ ಪುನಃ ಅದರಲ್ಲಿ ಹೊಸ ಹೊಸ ಚಿಗುರುಗಳು ಬಂದು ಇಷ್ಟು ದೊಡ್ಡದಾಗಿದೆ ನೋಡಿ. ಇದು ಕೂಡ ಕೇರೆಬಳ್ಳಿಯ ಒಂದು ಭಾಗ. ನಾವು ಅದನ್ನು ಮೇಲಕ್ಕೆ ಕಟ್ ಮಾಡಿದಾಗ ಪ್ರತಿ ಎಲೆಯಲ್ಲೂ ಕೂಡ ಒಂದೊಂದು ಚಿಗುರು ಬಂದು ಅದರಲ್ಲಿ ಮೊಗ್ಗು ಬರಲು ಪ್ರಾರಂಭವಾಗ್ತದೆ. ನಾನು ಈ ವಿಡಿಯೋದ ಮೊದಲಿಗೆ ತೋರಿಸಿದ್ದು ಕೇರೆಬಳ್ಳಿಯ ಕೆಳಭಾಗ, ಅಂದರೆ ಒಂದು ಎಲೆಯನ್ನು ಬಿಟ್ಟು ಉಳಿದ ಭಾಗವನ್ನು ಕಟ್ ಮಾಡಿದಾಗ ಅಲ್ಲಿ ಹೊಸ ಚಿಗುರು ಬರ್ತದೆ ಅಂತ ಹೇಳಿದೆ. ಆದರೆ ಈಗ ನೋಡಿ, ಈ ಕೇರೆಬಳ್ಳಿಯ ಮೇಲ್ಭಾಗ ಅಂದರೆ ತುದಿ ಭಾಗವನ್ನು ಮಾತ್ರ ಒಂದು ಎರಡು ಮೂರು ಎಲೆಯನ್ನು ಮಾತ್ರ ಕಟ್ ಮಾಡಿದಾಗ ಮೇಲ್ಭಾಗದಿಂದಲೇ ಹೊಸ ಚಿಗುರುಗಳು ಬಂದು ನೋಡಿ ಇಲ್ಲಿ ತುಂಬಾ ಚಿಗುರುಗಳು ಬಂದಿದೆ ನೋಡಿ. ಅಂದರೆ ಸ್ಟಾರ್ಟಿಂಗಲ್ಲಿ ಎರಡು ಕವಲುಗಳು ಬರ್ತದೆ, ಅದರಲ್ಲಿ ಹೂವಾಗಿತ್ತು. ಅದು ಮುಗಿದ ನಂತರ ನಾನು ಅದನ್ನು ಕಟ್ ಮಾಡಿದ್ದೇನೆ, ಪುನಃ ಅದರಿಂದ ಎರಡು ಕವಲು ಮತ್ತೆ ಬಂತು. ಈ ರೀತಿಯಾಗಿ ನೋಡಿ ಇಷ್ಟು ಬೆಳೆದಿದೆ. ನೀವು ಹೀಗೂ ಕೂಡ ಮಾಡಬಹುದು. ಕೇರೆಬಳ್ಳಿ ದೊಡ್ಡದಾಗುವ ತನಕ ಕಾದು ನಂತರ ಅದರಲ್ಲಿ ಹೂವನ್ನು ಪಡೆಯುವುದು ಸ್ವಲ್ಪ ಲೇಟ್ ಆಗ್ತದೆ ಅಂತ ಹೇಳಬಹುದು. ನೀವು ಕಮೆಂಟ್ನಲ್ಲಿ ತಿಳಿಸಿದ್ದೀರಿ ಕೇರೆಬಳ್ಳಿಯಿಂದ ಹೂವನ್ನು ಪಡೆಯುವಾಗ ಸ್ವಲ್ಪ ಲೇಟ್ ಆಗ್ತದೆ ಅಂತ. ನೀವು ಇದೇ ರೀತಿಯಾಗಿ ಮಾಡಿರಬಹುದು. ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ ನೋಡಿ, ಇದು ಕೇರೆಬಳ್ಳಿ. ಈ ರೀತಿಯ ಕೇರೆಬಳ್ಳಿ ಚಿಕ್ಕದಿರುವಾಗಲೇ ನಮಗೆ ಗೊತ್ತಾಗ್ತದೆ, ಆಗಲೇ ನಾವು ಇದನ್ನು ಕಟ್ ಮಾಡಬೇಕು. ಚಿಕ್ಕದಿರುವಾಗ ಒಂದು ಮೂರು ನಾಲ್ಕು ಎಲೆ ಬರುವಾಗಲೇ ನಮಗೆ ಗೊತ್ತಾಗ್ತದೆ. ಆ ಕೂಡಲೇ ಅದನ್ನು ಕಟ್ ಮಾಡ್ತಾ ಇದ್ದರೆ ನಮಗೆ ಬೇಗನೆ ಅದರಿಂದ ಹೊಸ ಚಿಗುರುಗಳು ಬಂದು ನಮಗೆ ಬೇಗನೆ ಮೊಗ್ಗುಗಳು ಬರ್ತದೆ ಅಂತ ಹೇಳಬಹುದು. ನೋಡಿ, ಇದು ನೋಡಿ ಈ ಭಾಗದಿಂದ ಬಂದಿದೆ. ಇದು ಕೆಳಭಾಗ ನೋಡಿ, ಹೆಚ್ಚಾಗಿ ಇಲ್ಲಿಂದಲೇ ಕೇರೆಬಳ್ಳಿ ಬರ್ತದೆ. ನಾನು ಇದನ್ನು ಕಟ್ ಮಾಡ್ತಾ ಇಲ್ಲ, ಯಾಕಂದರೆ ಇದು ಗಿಡ ಮಾಡಲು ನಾನು ಇಟ್ಟಂತಹ ಕೇರೆಬಳ್ಳಿ. ಇದು ಸ್ವಲ್ಪ ದಪ್ಪ ಆದ ನಂತರ ನಾನು ಹೊಸ ಗಿಡವನ್ನು ಮಾಡ್ತೇನೆ. ನೋಡಿ, ಇದು ಬುಡಭಾಗದಿಂದ ಬಂದಂತಹ ಕೇರೆಬಳ್ಳಿ ಹೀಗೆ ಬಂದಿರ್ತದೆ ನೋಡಿ, ಬೇರಿನಿಂದಲೇ ಬಂದಿರ್ತದೆ. ನಿಮ್ಮ ಗಿಡದಲ್ಲಿ ಈ ರೀತಿಯಾಗಿ ಯಾವುದೇ ಒಂದು ಚಿಗುರುಗಳು ಬಂದಾಗ ಅದನ್ನು ನೀವು ಕೂಡಲೇ ಕಟ್ ಮಾಡಿ, ಅಂದರೆ ಒಂದು ಎಲೆಯನ್ನು ಬಿಟ್ಟು ಉಳಿದಂತಹ ಎಲೆಯನ್ನು ಕಟ್ ಮಾಡಿ, ಆಗ ಕೂಡಲೇ ಹೊಸ ಚಿಗುರುಗಳು ಬರ್ತದೆ. ಹಾಗೆ ನಿಮಗೆ ಮೊಗ್ಗುಗಳು ಬೇಗನೆ ಸಿಗ್ತದೆ ಅಂತ ಹೇಳ್ಬಹುದು. ಹಾಗೆಯೇ ಈ ಗಿಡದಲ್ಲಿ ಇನ್ನೊಂದು ಕೇರೆಬಳ್ಳಿ ಬಂದಿತ್ತು ನೋಡಿ, ಈ ಸೈಡಿಂದ ತೋರಿಸ್ತಾ ಇದ್ದೇನೆ. ನಾನು ಇದನ್ನು ಇಲ್ಲಿಗೆ ಕಟ್ ಮಾಡಿದ್ದೆ, ಸ್ವಲ್ಪ ದೊಡ್ಡದಾಗುವಾಗಲೇ ನನಗೆ ಗೊತ್ತಾಯಿತು, ಹಾಗಾಗಿ ನಾನು ಬೇಗ ಕಟ್ ಮಾಡಿದ್ದೇನೆ. ನೋಡಿ, ಕಟ್ ಮಾಡಿದ ಸ್ವಲ್ಪ ದಿನಗಳಲ್ಲಿ ಅದರಲ್ಲಿ ಹೊಸ ಚಿಗುರು ಬರಲು ಪ್ರಾರಂಭವಾಗಿದೆ. ಹಾಗೆ ನಾನು ಆಗ ತೋರಿಸಿದ್ದು ನೋಡಿ, ಇನ್ನೊಂದು ಕೇರೆ ಬಳ್ಳಿ ಇಲ್ಲಿ ಉಂಟಲ್ಲ ಇದು.
ಇದು ತುಂಬಾ ಸಪುರ ಇದೆ, ಹಾಗಾಗಿ ಸ್ವಲ್ಪ ದಪ್ಪ ಆಗಲಿ ಅಂತ ನಾನು ಹಾಗೆ ಇಟ್ಟಿದ್ದೇನೆ. ನಂತರ ಉಳಿದ ಭಾಗವನ್ನು ನಾನು ಕಟ್ ಮಾಡಿ ನಡ್ತೇನೆ. ನಿಮ್ಮ ಮನೆಯಲ್ಲೂ ಕೂಡ ತುಂಬಾ ಕೇರೆ ಬಳ್ಳಿ ಇದ್ದರೆ ನೀವು ಅದನ್ನು ಕಟ್ ಮಾಡಿ ನಡಬಹುದು. ಹೀಗೆ ಹೆಚ್ಚಿನ ಮಲ್ಲಿಗೆ ಗಿಡಗಳಲ್ಲಿ ಕೇರೆ ಬಳ್ಳಿಗಳು ಬರ್ತಾ ಇರ್ತದೆ. ಆ ಕೇರೆ ಬಳ್ಳಿಗಳನ್ನು ನಾವು ಕಟ್ ಮಾಡದೆ ಹಾಗೆ ಇಟ್ಟಲ್ಲಿ ಅದು ಉದ್ದಕ್ಕೆ ಬೆಳೆಯುತ್ತಾ ಹೋಗ್ತದೆ. ನೋಡಿ, ಈ ಗಿಡದಲ್ಲೂ ಕೂಡ ಕೇರೆ ಬಳ್ಳಿ ಇತ್ತು. ನಮಗೆ ದೂರದಿಂದ ನೋಡುವಾಗಲೇ ಗೊತ್ತಾಗ್ತದೆ ಇದು ಕೇರೆ ಬಳ್ಳಿಯ ಭಾಗ ಅಂತ. ಗಿಡದಲ್ಲಿನ ಬೇರೆ ಗೆಲ್ಲು ಹಾಗೂ ಇದಕ್ಕೆ ತುಂಬಾ ವ್ಯತ್ಯಾಸ ಇರ್ತದೆ. ನಾನು ಇದನ್ನು ಪ್ರಾರಂಭದಲ್ಲೇ ಕಟ್ ಮಾಡಿದ್ದೇನೆ, ಹಾಗಾಗಿ ಸ್ವಲ್ಪ ಅದು ಉದ್ದಕ್ಕೆ ಬೆಳೆದು ನಂತರ ಅದರಲ್ಲಿ ಚಿಗುರು ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಸೈಡ್ನಲ್ಲೆಲ್ಲ ಹೊಸ ಚಿಗುರುಗಳು ಬರ್ತದೆ. ಹೀಗೆ ನಿಮ್ಮ ಮನೆಯಲ್ಲಿರುವ ಕೇರೆ ಬಳ್ಳಿಯನ್ನು ನೀವು ಹಾಗೆ ಉದ್ದಕ್ಕೆ ಹೋಗಲು ಬಿಡಬೇಡಿ, ಕೂಡಲೇ ಅದನ್ನು ಕಟ್ ಮಾಡಿ. ಆಗ ಕೂಡಲೇ ನಿಮಗೆ ಹೊಸ ಮೊಗ್ಗುಗಳು ಬರಲು ಪ್ರಾರಂಭವಾಗ್ತದೆ. ನೋಡಿ, ಇದನ್ನು ನಾನು ಮೇಲ್ಭಾಗದಲ್ಲಿ ಇಷ್ಟಕ್ಕೆ ಮಾತ್ರ ಕಟ್ ಮಾಡ್ತಾ ಇದ್ದೇನೆ. ಈ ರೀತಿ ಮಾಡಿದಾಗ ಕೆಳಗಿರುವ ಪ್ರತಿ ಎಲೆಯಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತದೆ. ಇಲ್ಲಿ ಎಷ್ಟು ಎಲೆಗಳು ಉಳಿದಿದೆ ಅದರಲ್ಲಿ ಎರಡೂ ಎಲೆಯಲ್ಲೂ ಕೂಡ ಹೊಸ ಹೊಸ ಚಿಗುರುಗಳು ಬರ್ತದೆ. ಅಂದರೆ ಎರಡು ಸೈಡ್ನಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತದೆ. ಆಗ ನಿಮಗೆ ತುಂಬಾ ಮೊಗ್ಗುಗಳು ಸಿಗ್ತದೆ. ನೀವು ಈ ರೀತಿಯಲ್ಲೂ ಕೂಡ ಮಾಡಬಹುದು. ಕೇರೆ ಬಳ್ಳಿ ಸ್ವಲ್ಪ ಉದ್ದಕ್ಕೆ ಹೋಗಲು ಬಿಟ್ಟ ನಂತರ ಈ ರೀತಿ ಮಾಡಿದರೆ ನಿಮಗೆ ಹೂವಿನ ಸಂಖ್ಯೆ ಜಾಸ್ತಿ ಆಗಿ ಸಿಗ್ತದೆ ಅಂತ ಹೇಳಬಹುದು. ಈಗ ನಾನು ಒಂದು ತಿಂಗಳ ಹಿಂದೆ ತೆಗೆದಂತಹ ನನ್ನ ಮಲ್ಲಿಗೆ ಗಿಡದ ಒಂದು ವಿಡಿಯೋವನ್ನು ತೋರಿಸ್ತೇನೆ ನೋಡಿ. ಇದು ಕೂಡ ಕೇರೆ ಬಳ್ಳಿಯ ಒಂದು ಭಾಗ. ಈ ಕೇರೆ ಬಳ್ಳಿಯ ಮೇಲ್ಭಾಗದ ಒಂದು ಎರಡು ಮೂರು ಎಲೆಯನ್ನು ಮಾತ್ರ ಕಟ್ ಮಾಡಿದ್ದೇನೆ. ನಂತರ ನೋಡಿ, ಸ್ವಲ್ಪ ದಿನದಲ್ಲೇ ಪ್ರತಿ ಒಂದು ಎಲೆಯಲ್ಲೂ ಕೂಡ ಹೊಸ ಚಿಗುರುಗಳು ಬಂದಿತ್ತು. ಆ ಚಿಗುರಿನಲ್ಲಿ ಈಗ ಮೊಗ್ಗುಗಳು ಬಂದಿದೆ ನೋಡಿ. ಈ ರೀತಿ ಮಾಡಿದಾಗ ನಮಗೆ ಸಿಗುವಂತಹ ಹೂವಿನ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗ್ತದೆ, ಆದರೆ ಸ್ವಲ್ಪ ಹೆಚ್ಚಿಗೆ ಸಮಯ ತೆಗೆದುಕೊಳ್ತದೆ ಅಂತ ಹೇಳಬಹುದು. ನಿಮಗೆ ಸಮಯ ಜಾಸ್ತಿ ತೆಗೆದುಕೊಳ್ಬಾರ್ದು, ಕೂಡಲೇ ಬೇಕು ಅಂತ ಇದ್ದಲ್ಲಿ ನೀವು ಕೇರೆ ಬಳ್ಳಿ ಬರುವ ಪ್ರಾರಂಭದಲ್ಲಿ ಅದನ್ನು ಕಟ್ ಮಾಡಬೇಕು. ಅಂದರೆ ಕೇರೆ ಬಳ್ಳಿ ಸ್ವಲ್ಪ ದೊಡ್ಡದಾಗುವಾಗಲೇ ಗೊತ್ತಾಗ್ತದಲ್ಲ, ಆಗ ಒಂದು ಎಲೆಯನ್ನು ಬಿಟ್ಟು ಉಳಿದ ಭಾಗವನ್ನು ಕೂಡಲೇ ಕಟ್ ಮಾಡಿ. ಕಟ್ ಮಾಡಿದ ಸ್ವಲ್ಪ ದಿನದಲ್ಲಿ ಹೊಸ ಚಿಗುರು ಬರ್ತದೆ. ಚಿಗುರು ಬಂದ ತಕ್ಷಣವೇ ಮೊಗ್ಗುಗಳು ಬರಲು ಪ್ರಾರಂಭವಾಗ್ತದೆ. ಹೀಗೆ ನೀವು ಗಿಡದಲ್ಲಿ ಕೇರೆ ಬಳ್ಳಿ ಬಂದಾಗ ಅದರ ಪ್ರಾರಂಭದ ಹಂತದಲ್ಲಿಯೇ ಎರಡು ಎಲೆಯನ್ನು ಬಿಟ್ಟು ಉಳಿದ ಭಾಗವನ್ನು ಕಟ್ ಮಾಡಿ ತೆಗೆದು ಅದರಲ್ಲಿ ಬೇಗನೆ ಚಿಗುರು ಬರುವಂತೆ ಮಾಡಬಹುದು. ಅಥವಾ ಕೇರೆ ಬಳ್ಳಿಯನ್ನು ಉದ್ದಕ್ಕೆ ಬಿಟ್ಟು ಅದು ಸ್ವಲ್ಪ ದೊಡ್ಡದಾದ ನಂತರ, ದಪ್ಪಗಾದ ನಂತರ ಅದರ ಮೇಲ್ಭಾಗವನ್ನು ಕಟ್ ಮಾಡಿ ಉಳಿದಿರುವಂತಹ ಎಲೆಯಲ್ಲೆಲ್ಲ ಅದರ ಚಿಗುರುಗಳು ಬಂದು ಅದರಲ್ಲಿ ಹೆಚ್ಚಿನ ಹೂವು ಬರುವಂತೆ ನೀವು ಕೂಡ ಮಾಡಬಹುದು. ಇದೆರಡು ರೀತಿಯಲ್ಲಿ ನೀವು ಕೇರೆಬಳ್ಳಿಯನ್ನು ಮೇಂಟೈನ್ ಮಾಡಬಹುದು. ಅದು ಬಿಟ್ಟು ಕೇರೆಬಳ್ಳಿ ಬಾರದೇ ಇರುವಂತಹ ರೀತಿಯಲ್ಲಿ ನಾವು ಮಾಡಲು ತುಂಬಾ ಕಷ್ಟ ಅಂತ ಹೇಳಬಹುದು. ಆ ಕೇರೆಬಳ್ಳಿಗಳು ಯಾಕಾಗಿ ಬರ್ತದೆ, ಹೇಗೆ ಬರ್ತದೆ ಅದು ನಮಗೆ ಗೊತ್ತಾಗೋದಿಲ್ಲ. ಅದು ಪ್ರಕೃತಿಯ ಒಂದು ನಿಯಮ ಅಂತ ಹೇಳಬಹುದು. ಆ ಕೇರೆಬಳ್ಳಿಯನ್ನು ಬಾರದೇ ಇರುವ ಹಾಗೆ ನಿಯಂತ್ರಿಸುವುದು ನಮ್ಮಿಂದ ಸಾಧ್ಯ ಇಲ್ಲ ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಈ ವಿಡಿಯೋವನ್ನು ನೋಡುತ್ತಿರುವ ನಿಮಗೆ ಯಾರಿಗಾದರೂ ಇದರ ಬಗ್ಗೆ ಏನಾದರೂ ಗೊತ್ತಿದ್ದರೆ, ಅಂದರೆ ಕೇರೆಬಳ್ಳಿಯನ್ನು ನಿಯಂತ್ರಿಸುವ ವಿಧಾನ ಏನಾದರೂ ಗೊತ್ತಿದ್ದಲ್ಲಿ ನೀವು ಕಮೆಂಟ್ನಲ್ಲಿ ಅದನ್ನು ತಿಳಿಸಬಹುದು.
ಗಿಡಗಳಲ್ಲಿ ಕೇರೆಬಳ್ಳಿ ಬಾರದೇ ಇರುವಂತೆ ಮಾಡುವುದು ನಮ್ಮಿಂದ ಸಾಧ್ಯವಾಗದೇ ಇರುವುದರಿಂದ ಆ ಕೇರೆಬಳ್ಳಿಯಲ್ಲೇ ನಾವು ಹೆಚ್ಚಿನ ಇಳುವರಿಯನ್ನು ಯಾವ ರೀತಿ ಪಡೆದುಕೊಳ್ಬೇಕು ಇದರ ಬಗ್ಗೆ ಸ್ವಲ್ಪ ನಾವು ಆಲೋಚನೆ ಮಾಡಬಹುದು. ಹಾಗೆಯೇ ನೀವು ಹೇಳಿದ ಹಾಗೆ ಕೇರೆಬಳ್ಳಿಯಿಂದ ಹೂವು ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ, ತುಂಬ ಸಮಯ ಕಾಯಬೇಕು ಅಂತ ಹೇಳಿದ್ರಿ, ಇದು ಕೂಡ ನಿಜವಾದ ಮಾತು ಅಂತ ಹೇಳಬಹುದು. ಆದರೂ ಕೂಡ ನಾವು ಸ್ವಲ್ಪ ವೇಟ್ ಮಾಡಿ ಆ ಕೇರೆಬಳ್ಳಿಯಿಂದಲೂ ಕೂಡ ಸ್ವಲ್ಪ ಇಳುವರಿಯನ್ನು ಪಡೆಯಬೇಕು. ಕೇರೆಬಳ್ಳಿಯ ಚಿಗುರು ಬಂದಾಗಲೇ ನೀವು ಅದನ್ನು ಕಟ್ ಮಾಡ್ತಾ ಬನ್ನಿ, ಅಂದರೆ ಒಂದು ಎಲೆಯನ್ನು ಬಿಟ್ಟು ಕಟ್ ಮಾಡಿ, ಆಗ ಬೇಗನೆ ಹೊಸ ಚಿಗುರು ಬರ್ತದೆ. ಆ ಹೊಸ ಚಿಗುರು ಕೂಡ ಕೇರೆಬಳ್ಳಿ ಬಂದಲ್ಲಿ ಪುನಃ ನೀವು ಅದನ್ನು ಕಟ್ ಮಾಡಬೇಕಾಗ್ತದೆ. ಹಾಗೆಯೇ ಈಗ ತುಂಬಾ ಕೇರೆಬಳ್ಳಿಗಳು ಬರ್ತಾ ಇದೆ, ನನ್ನ ಗಿಡದಲ್ಲೂ ಕೂಡ ತುಂಬಾ ಕೇರೆಬಳ್ಳಿಗಳು ಬರ್ತಾ ಇದೆ. ಇವಾಗ ಕೇರೆಬಳ್ಳಿ ಬರುವಂತಹ ಒಂದು ಸೀಸನ್ ಅಥವಾ ಸಮಯ ಇರಬೇಕು, ಹಾಗಾಗಿ ಅದು ತುಂಬಾ ಬರ್ತಾ ಇದೆ. ಇನ್ನು ಸ್ವಲ್ಪ ಸಮಯದಲ್ಲಿ ಅದು ಕಂಟ್ರೋಲಿಗೆ ಬರಬಹುದು ಅಂತ ಅಂದ್ಕೊಳ್ತೇನೆ. ನೋಡಿ, ಇದು ಕೂಡ ಒಂದು ಕೇರೆಬಳ್ಳಿಯ ಭಾಗ, ಇಲ್ಲಿ ನೀವು ನೋಡ್ತಾ ಇರಬಹುದು. ಅದರ ಮೇಲ್ಭಾಗವನ್ನು ನಾನು ಕಟ್ ಮಾಡಿದ್ದೇನೆ. ಈಗ ಯಾವ ರೀತಿಯಲ್ಲಿ ಚಿಗುರು ಬಂದಿದೆ ಅಂತ ನೋಡಿ. ಗಿಡದಲ್ಲಿ ಬರುವಂತಹ ಕೇರೆ ಬಳ್ಳಿಯನ್ನು ನಾವು ಗಿಡದ ಒಂದು ವೇಸ್ಟ್ ಭಾಗ ಅಥವಾ ನಿರುಪಯೋಗ ಭಾಗ ಅಂತ ತಿಳಿದುಕೊಳ್ಬಾರ್ದು. ಅದರಿಂದಲೂ ಕೂಡ ನಮಗೆ ಇಳುವರಿ ಬಂದೇ ಬರ್ತದೆ. ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಮೇಂಟೈನ್ ಮಾಡಬೇಕು ಅಷ್ಟೇ. ಅದು ಕೂಡ ತುಂಬಾ ಉಪಯೋಗಕ್ಕೆ ಬರ್ತದೆ ಅಂತ ಹೇಳಬಹುದು. ನೀವು ಅದರಿಂದ ಬೇಸರ ಪಡ್ಕೊಳ್ಳುವ ಅಗತ್ಯ ಇರುವುದಿಲ್ಲ. ನೀವು ಗಿಡದ ಬೇರೆ ಭಾಗಗಳನ್ನೆಲ್ಲ ನೋಡಿ, ಕೇರೆ ಬಳ್ಳಿಯನ್ನು ಮಾತ್ರ ನೀವು ಗಮನಿಸಬೇಡಿ. ಬೇರೆ ಭಾಗದಲ್ಲಿ ನಿಮಗೆ ಹೂವು ಸಿಗ್ತಾ ಇದೆ, ಅದನ್ನು ನೀವು ಪಡೆದುಕೊಳ್ಳಿ. ಹಾಗೆ ಕೇರೆ ಬಳ್ಳಿಯನ್ನು ಸ್ವಲ್ಪ ಕಟ್ ಮಾಡಿ ಸ್ವಲ್ಪ ಮೇಂಟೈನ್ ಮಾಡಿ ಅಷ್ಟೇ. ಯಾವುದೇ ಕೃಷಿಯಲ್ಲಿ ತಾಳ್ಮೆ ಅನ್ನುವುದು ಮುಖ್ಯ ಅಂತ ಹೇಳಬಹುದು. ಈ ಮಲ್ಲಿಗೆ ಕೃಷಿಯಲ್ಲೂ ಕೂಡ ನಮಗೆ ತುಂಬಾ ತಾಳ್ಮೆ ಬೇಕಾಗ್ತದೆ. ಕೇರೆ ಬಳ್ಳಿಯಿಂದ ನಮಗೆ ಬೇಗನೆ ಹೂವು ಸಿಗ್ತಾ ಇಲ್ಲ, ನಮಗೆ ಬೇಗನೆ ಹೂವು ಬೇಕು ಅಂತ ಹೇಳಿ ನಾವು ಅದಕ್ಕಾಗಿ ನಾವು ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇರುವುದಿಲ್ಲ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಾಗ್ತದೆ, ಅದರಿಂದಲೂ ಕೂಡ ನಮಗೆ ಹೂವು ಸಿಗ್ತದೆ. ನಮಗೆ ಸ್ವಲ್ಪ ತಾಳ್ಮೆ ಇದ್ದಾಗ ಮಾತ್ರ ನಾವು ಮಾಡುತ್ತಿರುವ ಕೃಷಿಯಲ್ಲಿ ನಮಗೆ ಸಂತೋಷ ಸಿಗ್ತದೆ ಅಂತ ಹೇಳಬಹುದು. ಈ ಮಾತನ್ನು ನಿಮಗೆ ಮಾತ್ರ ಹೇಳ್ತಾ ಇಲ್ಲ, ಈ ರೀತಿಯಾಗಿ ತುಂಬ ಜನರು ಆಲೋಚನೆ ಮಾಡ್ತಾ ಇರ್ತಾರೆ. ಒಂದು ವೇಳೆ ನಮ್ಮ ಮನೆಯಲ್ಲಿ ಇಪ್ಪತ್ತು ಮಲ್ಲಿಗೆ ಗಿಡ ಇದ್ದಲ್ಲಿ ಅದರಲ್ಲಿ ಹತ್ತೊಂಬತ್ತು ಮಲ್ಲಿಗೆ ಗಿಡದಲ್ಲಿ ಒಳ್ಳೆಯ ಹೂವು ಆಗ್ತಾ ಇರ್ತದೆ, ಒಂದು ಗಿಡದಲ್ಲಿ ಮಾತ್ರ ಅಷ್ಟೊಂದು ಹೂವು ಆಗ್ತಾ ಇರುವುದಿಲ್ಲ. ಆಗ ನಾವು ನಮ್ಮಲ್ಲಿರುವ ಹತ್ತೊಂಬತ್ತು ಗಿಡದಲ್ಲಿ ಒಳ್ಳೆಯ ಹೂವು ಆಗ್ತಾ ಇದೆ ಅಂತ ನೋಡುವ ಬದಲು ಒಂದು ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅಂತ ಆಲೋಚನೆ ಮಾಡ್ತೇವೆ, ಟೆನ್ಷನ್ ಮಾಡ್ಕೊಳ್ತಾ ಇರ್ತೇವೆ. ಹೀಗೆ ಮಾಡಿದಾಗ ನಾವು ಮಾಡುತ್ತಿರುವ ಕೃಷಿಯಲ್ಲಿ ಸಿಗುವಂತಹ ಖುಷಿ, ಸಂತೋಷ, ನೆಮ್ಮದಿ ಯಾವುದೂ ಕೂಡ ಸಿಗುವುದಿಲ್ಲ. ಹಾಗಾಗಿ ನಾವು ಮಾಡುತ್ತಿರುವ ಕೃಷಿಯಲ್ಲಿನ ಒಳ್ಳೊಳ್ಳೆ ಪಾಯಿಂಟ್ಸ್ ಅಂದರೆ ಏನೆಲ್ಲ ಒಳ್ಳೆಯದಾಗಿದೆ ಅದನ್ನೆಲ್ಲ ಮಾತ್ರ ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಆಗ ಮಾತ್ರ ನಾವು ಮಾಡುತ್ತಿರುವ ಕೃಷಿಯಲ್ಲಿ ನಮಗೆ ಸಂತೋಷ ಸಿಗ್ತದೆ ಅಂತ ಹೇಳಬಹುದು. ಈ ಎಲ್ಲ ವಿಷಯಗಳನ್ನು ನಾನು ಕಮೆಂಟ್ ಮಾಡಿದವರಿಗೆ ಮಾತ್ರ ಅಲ್ಲ, ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ಕೂಡ ಹೇಳ್ತಾ ಇದ್ದೇನೆ. ನನ್ನ ಕೆಲವೊಂದು ಸಬ್ಸ್ಕ್ರೈಬರ್ಸ್ ಕೆಲವೊಂದು ವಿಷಯದಲ್ಲಿ ಟೆನ್ಷನನ್ನು ತೆಗೆದುಕೊಳ್ತಾ ಇರಬಹುದು, ಅವರು ತುಂಬಾ ಬೇಸರ ಪಟ್ಕೊಳ್ತಾ ಇರಬಹುದು. ನಾನು ಅದಕ್ಕಾಗಿ ಈ ವಿಷಯಗಳನ್ನೆಲ್ಲ ಹೇಳಬೇಕು ಅನ್ನಿಸಿತು, ಹಾಗಾಗಿ ಹೇಳಿದ್ದೇನೆ.
ಏನಾದರೂ ತಪ್ಪಾಗಿ ಹೇಳಿದ್ದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.